Adhya ನ್ಯೂಸ್ಗೆ ಸ್ವಾಗತ. ನಾನು ಸತೀಶ್ ಪವಾರ್. ಇವತ್ತು ಚನ್ನಗಿರಿ ಪಟ್ಟಣದಲ್ಲಿ ಕನ್ನಡ ರಾಜ್ಯೋತ್ಸವ ಸಮಾರಂಭ ಕನ್ನಡ ನಾಡು ಹಿತರಕ್ಷಣಾ ವೇದಿಕೆ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದು, ಇಡೀ ಚನ್ನಗಿರಿ ಪಟ್ಟಣ ಕನ್ನಡ ನಾಡಿನ ಕಲರವ ತುಂಬಿದೆ. ಇವತ್ತು ನಿಜಕ್ಕೂ ಕನ್ನಡದ ಒಂದು ಹಬ್ಬ ಅಂತಂದೇ ಹೇಳ್ಬೋದು. ಚನ್ನಗಿರಿ ಪಟ್ಟಣದ ಭುವನೇಶ್ವರಿ ದೇಗುಲದ ಬಳಿ ಚನ್ನಗಿರಿ ತಾಲೂಕಿನ ಪಾಂಡೋಮಟ್ಟಿ ವಿರಕ್ತ ಮಠದ ಸ್ವಾಮೀಜಿಗಳಾದ ಡಾಕ್ಟರ್ ಗುರುಬಸವ ಸ್ವಾಮೀಜಿಗಳು ಈ ಕಾರ್ಯಕ್ರಮಕ್ಕೆ, ಮೆರವಣಿಗೆ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಟ್ಟಿದ್ದಾರೆ. ಹಾಗೆಯೇ ಈ ಕಾರ್ಯಕ್ರಮದ ಜೊತೆಯಲ್ಲಿ ಚನ್ನಗಿರಿ ಪಟ್ಟಣದ ಒಂದು ಹಿರೇಮಠದ ಕೇದಾರಲಿಂಗ ಶಿವ ಶಾಂತವೀರ ಸ್ವಾಮೀಜಿಗಳು ಹಾಗೂ ಈ ಸಮಿತಿಯ ಒಬ್ಬ ರಾಜ್ಯಾಧ್ಯಕ್ಷರಾಗಿರುವಂತಹ ಕೆ.ವಿ. ಕೃಷ್ಣಮೂರ್ತಿ ಹಾಗೇನೆ ಗಿರಿಜಾ ಅವರು ಸಹ ಇದರ ಈ ಮೆರವಣಿಗೆಯಲ್ಲಿ ಜೊತೆಯಲ್ಲಿ ಹೆಜ್ಜೆ ಹಾಕಿದ್ದು, ಸಂಜೆ ಕಾರ್ಯಕ್ರಮವೂ ಸಹ ತುಂಬ ಅತ್ಯದ್ಭುತವಾದ ಒಂದು ಕಾರ್ಯಕ್ರಮವಾಗಿ ಹೊರಹೊಮ್ಮಲಿದೆ. ನಿಜಕ್ಕೂ ನಾವು ವೇದಿಕೆಯನ್ನು ನೋಡ್ತಾ ಇದ್ದೇವೆ. ಉತ್ತಮವಾದ ಒಂದು ವೇದಿಕೆ, ಹಾಗೇನೆ ಒಂದು ಉತ್ತಮವಾದ ಒಂದು ಸೌಲಭ್ಯಗಳನ್ನು ಸಹ ಈ ವೇದಿಕೆಯಲ್ಲಿ ಮಾಡಿದ್ದಾರೆ. ನಿಜಕ್ಕೂ.
ಶ್ರೀ ತಾಯಿ ಭುವನೇಶ್ವರಿಗೆ, ಶ್ರೀ ತಾಯಿ ಭುವನೇಶ್ವರಿಗೆ, ಶ್ರೀ ತಾಯಿ ಭುವನೇಶ್ವರಿಗೆ.
ಅದೇ.
ಕನ್ನಡ ನಾಡು ಹಿತರಕ್ಷಣಾ ಸಮಿತಿಯ ರಾಜ್ಯ ಘಟಕದ ವತಿಯಿಂದ ಚನ್ನಗಿರಿ ನಗರದಲ್ಲಿ ಅದ್ದೂರಿಯ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಿರುವಂಥದ್ದು ತುಂಬ ಸಂತೋಷ ಪಡಬೇಕಾಗಿರುವಂಥ ವಿಚಾರ. ಬಹುತೇಕ ಕರ್ನಾಟಕದಲ್ಲಿ ನವೆಂಬರ್ ತಿಂಗಳು ಬಂತು ಅಂದರೆ ಇಡೀ ಮಾಸ ಅಂದರೆ ತಿಂಗಳು ಕನ್ನಡದ ಕಲರವ ಎಲ್ಲ ಕಡೆನೂ ತಾಂಡವಾಡ್ತಾ ಇರುತ್ತೆ. ಈ ಹಿನ್ನೆಲೆಯಲ್ಲಿ ಕರ್ನಾಟಕದ ಪ್ರತಿಯೊಂದು ಹಳ್ಳಿ ಹಳ್ಳಿಗಳಲ್ಲಿ, ನಗರಗಳಲ್ಲಿ, ಪಟ್ಟಣಗಳಲ್ಲಿ, ಮನೆ ಮನೆಗಳಲ್ಲಿ ಕನ್ನಡದ ಬೆಳಕು ಉರಿಬೇಕು, ಬೆಳಗಬೇಕು ಅಂತಕ್ಕಂಥದ್ದು ಎಲ್ಲ ಕನ್ನಡಿಗರ ಅಭಿಲಾಷೆ. ಈ ಹಿನ್ನೆಲೆಯಲ್ಲಿ ಕರ್ನಾಟಕದ ವಿಶೇಷವಾಗಿ ಕನ್ನಡ ನಾಡಿನ ಅಡಿಕೆಯ ನಾಡು ಅಂತೇಳಿ ಹೆಸರನ್ನ ಪಡೆದಿರುವಂಥ ಚನ್ನಗಿರಿಯಲ್ಲಿ ಬಹಳಷ್ಟು ಕಲಾ ತಂಡಗಳ ಒಂದು ಕಲರವದ ಸಂದರ್ಭದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ಆಚರಣೆ ಮಾಡುತ್ತಾ ಇರುವಂತಹದ್ದು ತುಂಬ ಸಂತೋಷ ಪಡಬೇಕಾಗಿರುವಂಥ ವಿಚಾರ. ಈ ಹಿನ್ನೆಲೆಯಲ್ಲಿ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಕೃಷ್ಣಮೂರ್ತಿ ಅವರ ನೇತೃತ್ವದಲ್ಲಿ, ಮಹಿಳಾ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಗಿರಿಜಾ ಅವರ ಸಮಕ್ಷಮದಲ್ಲಿ ಇವತ್ತು ಚನ್ನಗಿರಿಯಲ್ಲಿ ಕಳೆದ ವರ್ಷ ನಡೆದಂಥ ರಾಜ್ಯೋತ್ಸವಕ್ಕೂ ಇನ್ನೂ ಮಿಗಿಲಾಗಿರ್ತಕ್ಕಂಥ ಅದ್ಧೂರಿಯಾದಂಥ ಕಾರ್ಯಕ್ರಮ ನಡೀತಾ ಇರುವಂಥದ್ದು ತುಂಬ ಅಭಿಮಾನ ಮತ್ತು ಸಂತೋಷ ಪಡಬೇಕಾಗಿರ್ತಕ್ಕಂಥ ವಿಚಾರ. ಬಹುತೇಕ ಬಹಳಷ್ಟು ಕಲಾ ತಂಡಗಳು ಈ ಪಟ್ಟಣದ ಮಹಾ ವೇದಿಕೆಯಲ್ಲಿ ಜೊತೆಗೆ ಮುಖ್ಯ ರಸ್ತೆಯಲ್ಲಿ ಭಾಗವಹಿಸಿ ಆ ಕಲಾ ಪ್ರದರ್ಶನಗಳನ್ನು ಮಾಡ್ತಾ ಇರುವಂತಹದ್ದು ನೋಡುಗರ ಕಣ್ಣಿಗೆ ಒಂದು ಹಬ್ಬದ ವಾತಾವರಣವನ್ನು ನಿರ್ಮಾಣ ಮಾಡಿದೆ ಅಂತ ಹೇಳಲಿಕ್ಕೆ ಖುಷಿ ಆಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಈ ನಗರ ಘಟಕದ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಮತ್ತು ತಾಲೂಕು ಘಟಕದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳ ಒಂದು ಸಹಕಾರದಲ್ಲಿ ಇವತ್ತು ವಿಜೃಂಭಣೆಯ ಕನ್ನಡ ರಾಜ್ಯೋತ್ಸವ, ಎಲ್ಲೇ ಇರು ಹೇಗೆ ಇರು ನೀ ಎಂದೆಂದಿಗೂ ಕನ್ನಡವಾಗಿರು ಅನ್ನುವ ಹಾಗೆ ನಾವೆಲ್ಲೇ ಇರಲಿ ಹೇಗೆ ಇರಲಿ ನಾವು ಅಚ್ಚ ಕನ್ನಡಿಗರಾಗಿ ಇರಬೇಕು, ಬಾಳಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಲಾಷೆ. ಈ ಹಿನ್ನೆಲೆಯಲ್ಲಿ ಈ ಮೆರವಣಿಗೆ ಈ ನಗರದ ಮುಖ್ಯ ಬೀದಿಗಳಲ್ಲಿ ನಡೆದು ತದನಂತರದಲ್ಲಿ ಸಂಜೆ 6 ಗಂಟೆಗೆ ಸರಿಯಾಗಿ ಸಭಾಂಗಣ ಕಾರ್ಯಕ್ರಮ ನಡೀತಾ ಇದೆ. ಆ ಕಾರ್ಯಕ್ರಮದಲ್ಲಿ ಕನ್ನಡ ನಾಡಿನ ಮೇರು ವ್ಯಕ್ತಿಗಳಾಗಿರುವಂಥ BT Lalitha Nayak ಅಂತವರು ಹಾಗೂ ಡಾಕ್ಟರ್ ಸೋಮಶೇಖರ್ ಅಂತವರು ಈ ವೇದಿಕೆಗೆ ಆಗಮಿಸೋರಿದ್ದಾರೆ, ಈಗಾಗಲೇ ಬಂದಿದ್ದಾರೆ. ಅವರೆಲ್ಲರ ಒಂದು ವಿಶೇಷವಾಗಿರ್ತಕ್ಕಂಥ ವಿಶೇಷವಾದಂಥ ವಿಚಾರಗಳನ್ನ, ಉಪನ್ಯಾಸಗಳನ್ನ ನಾವು ಎಲ್ಲರೂ ಕೂಡ ಅದನ್ನ ಅನುಭವಿಸಬೇಕು ಅಂತಕ್ಕಂಥ ಹಿನ್ನೆಲೆಯಾಗಿ ಇದೀಗ ತಾನೇ ನಾವು ಹೇಳ್ದಂಗೆ ನಮ್ಮ ಡಾಕ್ಟರ್ ಸಿ ಸೋಮಶೇಖರ್ ಅವರು ಈಗಾಗಲೇ ಬಂದಿರತಕ್ಕಂಥದ್ದು ತುಂಬಾ ಸಂತೋಷ ಪಡಬೇಕಾಗಿರುವಂಥ ವಿಚಾರ. ಕನ್ನಡದ ನೆಲ ಅಷ್ಟೇನೆ, ಹಾಗೆ ಕನ್ನಡಕ್ಕೆ ವಿಶೇಷವಾಗಿರ್ತಕ್ಕಂಥ ಸಾರ್ವಭೌಮತ್ವ ಇರೋದ್ರಿಂದ ಕನ್ನಡ ನಾಡನ್ನ ನಾವೆಲ್ಲರೂ ಕೂಡ ವಿಜೃಂಭಿಸಿ ಬೆಳಗಿಸ್ಬೇಕು, ಕನ್ನಡದ ಧ್ವನಿಯನ್ನ ಎಲ್ಲಾ ಕಡೆನೂ ನಾವು ಪಸರಿಸಬೇಕು ಅಂತಕ್ಕಂಥ ಹಿನ್ನೆಲೆ. ಹೀಗಾಗಿ ಪ್ರತಿಯೊಂದು ಹಳ್ಳಿಗಳಲ್ಲಿ ಕನ್ನಡದ ಬಾವುಟ, ಕನ್ನಡದ ಮನಸ್ಸುಗಳು ಅರಳುವಂತ ಕೆಲಸ ಆಗಬೇಕು. ಏನು ಇಂಗ್ಲಿಶಿನ ವ್ಯಾಮೋಹದಿಂದ ತತ್ತರಿಸ್ತಾ ಇರುವಂತ ನಮ್ಮ ನಾಡಿನ ಜನತೆ ಕನ್ನಡದ ಬಗ್ಗೆ ಅಭಿಮಾನವಿಟ್ಕೊಂಡು ಕನ್ನಡಕ್ಕೆ ಆದ್ಯತೆಯನ್ನು ಕೊಟ್ಟು ನಮ್ಮ ಮಕ್ಕಳನ್ನ ಕನ್ನಡ ಶಾಲೆಯಲ್ಲಿಯೇ ಓದಿಸಬೇಕು ಅಂತಕ್ಕಂಥ ಭಾವನೆ ಎಲ್ಲೇ ತನಕ ಬರೋದಿಲ್ಲ ನಮ್ಮ ಜನಗಳಿಗೆ, ನಮ್ಮ ಪೋಷಕರಿಗೆ, ಅಲ್ಲೇ ತನಕ ಕನ್ನಡದ ವಿಶೇಷವಾಗಿರ್ತಕ್ಕಂಥ ಅಸ್ತಿತ್ವ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಕನ್ನಡದ ಭಾಷೆಯನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ದೇಶೀಯ ಮಟ್ಟದಲ್ಲಿ ಅಂತೂ ತುಂಬಾ ವಿಶೇಷವಾಗಿ ಬೆಳೆದಿದೆ. ಯಾಕೆ ಅಂತಂದ್ರೆ 8 ಜ್ಞಾನಪೀಠ ಪ್ರಶಸ್ತಿಗಳನ್ನ ಪಡೆದಿರ್ತಕ್ಕಂಥ ಏಕೈಕ ಪ್ರಾದೇಶಿಕ ಭಾಷೆ ಅದು ಕನ್ನಡ. ಹೀಗಾಗಿ ಕನ್ನಡಕ್ಕೆ ಅಗ್ರಸ್ಥಾನ ಇದೆ. ಕನ್ನಡವನ್ನ ನಾವೆಲ್ಲರೂ ಕೂಡ ಓದಬೇಕು, ಬರೀಬೇಕು, ಅಭ್ಯಾಸ ಮಾಡಿಸ್ಬೇಕು ಅಂತಕ್ಕಂಥ ಹಿನ್ನೆಲೆಯಾಗಿ ಇನ್ನೂ ವಿಶೇಷ ಅಂತಂದ್ರೆ ನಮ್ಮ ನಾಡಿನ ಸಾಂಸ್ಕೃತಿಕ ಹಿನ್ನೆಲೆ ಇರ್ತಕ್ಕಂಥದ್ದು ಅಚ್ಚ ಕನ್ನಡ ನಾಡಿನಲ್ಲಿ, ಅಚ್ಚ ಕನ್ನಡ ಭಾಷೆಯಲ್ಲಿ. ಹೀಗಾಗಿ ಕನ್ನಡದಲ್ಲಿಯೇ IAS ಮಾಡಿರುವಂತ ನಮ್ಮ ಸೋಮಶೇಖರ್ ಅವರು ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥದ್ದು ಇನ್ನೂ ಅದಕ್ಕೆ ಹೆಚ್ಚಿನ ಮಹತ್ವ ಬಂದಿದೆ. ಅವರ ಮಾತುಗಳನ್ನ ನಾವೆಲ್ಲರೂ ಕೇಳಬೇಕು. ತದನಂತರದ ಸಂಜೆ ಕಾರ್ಯಕ್ರಮದಲ್ಲಿ ಅವರು ಬಹಳಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಲಿದ್ದಾರೆ. ಈ ಹಿನ್ನೆಲೆಯಾಗಿ ಇವತ್ತು ಈ ಕನ್ನಡದ ರಾಜ್ಯೋತ್ಸವದ ಮೆರವಣಿಗೆಯನ್ನ ಸಾಂಕೇತಿಕವಾಗಿ ನಿಮ್ಮೆಲ್ಲರ ಸಮಕ್ಷಮದಲ್ಲಿ ಉದ್ಘಾಟನೆ ಮಾಡಿ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಡ್ತಾ ಇದೀವಿ ಅಂತಕ್ಕಂಥ ಅಭಿಮಾನದ ಮಾತುಗಳನ್ನ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ಶುಭವನ್ನ ಕೋರಿ, ನಾವೆಲ್ಲರೂ ಕೂಡ ಕನ್ನಡ ಭಾಷೆಗೋಸ್ಕರವಾಗಿ ಹೋರಾಟ ಮಾಡಬೇಕು, ಕನ್ನಡ ಅಸ್ತಿತ್ವವನ್ನು ಉಳಿಸ್ಕೊಳ್ಬೇಕು, ಕನ್ನಡ ಅಸ್ಮಿತೆಯನ್ನ ನಾವೆಲ್ಲರೂ ಕೂಡ ಬೆಳೆಸಬೇಕು ಅಂತಕ್ಕಂಥ ಮಾತನ್ನ ಹೇಳಿ ನಮ್ಮ ಮಾತುಗಳನ್ನ ಮುಗಿಸ್ತಾ ಇದ್ದೇವೆ.